ಹಾಯ್, ಹಲೋ, ನಮಸ್ತೆ, welcome to my YouTube channel. ಆತ್ಮೀಯ ನೌಕರ ಬಂಧುಗಳೇ, ಹಬ್ಬದ ಮುಂಗಡದ ಅರ್ಜಿಯನ್ನು ಹೇಗೆ ತಮ್ಮ ಇ ಇ ಡಿ ಎಸ್ ಒಂದು ಖಾತೆಯಲ್ಲಿ ಹೇಗೆ ಸಲ್ಲಿಸುವುದು ಅನ್ನುವಂಥದ್ದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೀವು ನಿಮ್ಮ ಮೊಬೈಲ್ನಲ್ಲೇ ನಿಮ್ಮ ಇ ಇ ಡಿ ಎಸ್ಸನ್ನು ಓಪನ್ ಮಾಡಿ ಹಬ್ಬದ ಮುಂಗಡಕ್ಕೆ ಅಪ್ಲಿಕೇಶನನ್ನು ಸಲ್ಲಿಸುವುದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ ಇ ಡಿ ಎಸ್ ಲಾಗಿನ್ ಅಂತ ಟೈಪ್ ಮಾಡಿ. ನಿಮಗೆ ಇವೆಲ್ಲ ಗೊತ್ತಿದೆ. E D S E D ಎಸ್ಗೆ ನೀವು ಲಾಗಿನ್ ಆಗ್ತೀರಿ. ಇ ಇ ಡಿ ಎಸ್ಗೆ ಲಾಗಿನ್ ಆಗಿ, ಓಕೆ ಓಕೆ ಇ ಡಿ ಎಸ್ಸಲ್ಲಿ ಇಲ್ಲಿ ಎಂಪ್ಲಾಯ್, ಸ್ಕೂಲ್, ಆಫೀಸ್ ಅಂತ ಇರುತ್ತೆ. ಎಂಪ್ಲಾಯ್ ಮೇಲೆ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಪಾಸ್ವರ್ಡ್ ಮತ್ತು ನಿಮ್ಮ ಕೆ ಜಿ ಐ ಡಿ ನಂಬರನ್ನು ಹಾಕಿದಾಗ ಮತ್ತು ಒಂದು ನಂಬರನ್ನು ಕೂಡ ಕೇಳುತ್ತೆ. ಅದಷ್ಟು ನಂಬರನ್ನು, ಅಲ್ಲಿರುವಂಥ ನಂಬರನ್ನ ಟೈಪ್ ಮಾಡಿದಾಗ E D S page open ಆಗುತ್ತೆ. ನಿಮ್ಮ ಒಂದು ಪ್ರೊಫೈಲ್ ಪೇಜ್ ಓಪನ್ ಆಗುತ್ತೆ. ಓಕೆ ಓಕೆ ಇಲ್ಲಿ ನೋಡಿ, ಎಡಗಡೆ ಮೂರು ಲೈನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡ ಕ್ಲಿಕ್ ಮಾಡಿದಾಗ, ಓಕೆ, ನೀವು ಅಪ್ಲಿಕೇಶನ್, ಕ್ರಿಯೇಟ್ ಅಪ್ಲಿಕೇಶನ್ ಅಂತಿದೆಯಲ್ಲ, ಕ್ರಿಯೇಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಹನ್ನೊಂದನೇದು ಫೆಸ್ಟಿವಲ್ ಅಡ್ವಾನ್ಸ್ ಅಂತಿದೆಯಲ್ಲ, ಆ festival advance, eleventh one festival advance ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಲೆಫ್ಟ್ ಸೈಡ್ ಮೇಲ್ಗಡೆ ನ್ಯೂ ಅಂತಿದೆಯಲ್ಲ, ಆ ನ್ಯೂ ಮೇಲೆ ಯಾವುದೋ ಅಡ್ವಾನ್ಸ್ ಅಪ್ಲೈ ಮಾಡಿಲ್ಲ, ನೀವು ಹೊಸದಾಗಿ ಮಾಡ್ತಾ ಇದ್ದೀವಿ ಅಂತಂದು ನ್ಯೂಗೆ ಕ್ಲಿಕ್ ಮಾಡಿ. ಅಲ್ಲಿ ನಿಮ್ಮ ಒಂದು ಮಾಹಿತಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ K G I D number, ಹೆಸರು, ಇಮೇಲ್ I D ಇವೆಲ್ಲ ಇರುತ್ತೆ. ಇಲ್ಲಿ ನಿಮ್ಮ ರಿಲೀಜಿಯನನ್ನು ತುಂಬಬೇಕು. ಫೋರ್ತ್ ಒನ್ ಸೆಲೆಕ್ಟ್ ಅಂತಿದೆ ನೋಡಿ, ಅಲ್ಲಿ ನಿಮ್ಮ ರಿಲೀಜಿಯನನ್ನು ತುಂಬಿ. ಹಿಂದೂ ಆದರೆ ಹಿಂದೂ, ಮುಸ್ಲಿಂ ಆದ್ರೆ ಮುಸ್ಲಿಂ, ಕ್ರಿಶ್ಚಿಯನ್ ಆದರೆ ಕ್ರಿಶ್ಚಿಯನ್. ನೆಕ್ಸ್ಟು ಯಾವ ಹಬ್ಬಕ್ಕೆ ಮುಂಗಡವನ್ನು ಪಡ್ಕೋತಾ ಇದ್ದೀರಿ ಅಂತ ಆ ಹಬ್ಬದ ಹೆಸರನ್ನು ಹಾಕಬೇಕಾಗತ್ತೆ. ನಾನು ಶಿವರಾತ್ರಿ ಇರೋದ್ರಿಂದ ಶಿವರಾತ್ರಿ ಅಂತ ಟೈಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಕೆಳಗಡೆ ಬಂದು ಬಂದು ಏನಿದೆಯಪ್ಪ ಅಂತಂದರೆ, ನೀವು ಹಿಂದಿನ ವರ್ಷ ಅಪ್ಲೈ ಮಾಡಿದ್ರಾ ಅಂತ ಕೇಳುತ್ತೆ. ಹೌದು, ಹಿಂದಿನ ವರ್ಷ ಅಪ್ಲೈ ಮಾಡಿದ್ವಿ ಅಂತಂದರೆ ನೀವು ಎಲ್ಲ ಪೇಮೆಂಟನ್ನು ಮಾಡಿದ್ರಾ ಅಂತ ಮತ್ತು ಕೆಳಗಡೆ ಆಪ್ಷನ್ ಇದೆ. ಯಾವಾಗ ಮಾಡಿದ್ರಿ ಅಂತ ಪಕ್ಕದಲ್ಲಿದೆ. ನಾನು ಮಾಡಿಲ್ಲ, ಹೋದ ವರ್ಷ ಮಾಡಿಲ್ಲ ಅಂತಂದರೆ ನೋ ಪ್ರಾಬ್ಲಮ್, ಮುಂದಿನ ಒಂದು ಇದಕ್ಕೆ ಹೋಗ್ಬೋದು ನಾವು. ಮಾಡಿದರೆ ಅವಷ್ಟು ಮಾಹಿತಿಯನ್ನು ಕೊಡಬೇಕಾಗತ್ತೆ, ಹೋದ ವರ್ಷ ಯಾವಾಗ ತೊಗೊಂಡಿದ್ದೀರಿ ಅಂತ. ಓಕೆ, ನೆಕ್ಸ್ಟ್ ಈಗ ಹಬ್ಬದ ಡೇಟು ಹದಿನೈದು ದಿನ ಮುಂಚಿತವಾಗಿಯೇ ನಾವು ಅಪ್ಲೈ ಮಾಡಬೇಕಾಗತ್ತೆ. ಈಗ ಶಿವರಾತ್ರಿ ಎಂಟಕ್ಕೆ ಅಂತಂದರೆ ಇವತ್ತು ಅಪ್ಲೈ ಮಾಡೋಕ್ಕಾಗಲ್ಲ, ಯಾಕಂತಂದರೆ ಇವತ್ತಿಗೆ ಹದಿನಾಲ್ಕೇ ದಿನ ಉಳಿದಿರುತ್ತೆ. ಒಂದು ದಿನ ಲೇಟಾಗಿ ಒಂಬತ್ತಕ್ಕೆ ಶಿವರಾತ್ರಿ ಅಂತಂದರೆ ಇವತ್ತು ತಗೊಳ್ಳತ್ತೆ ನೋಡಿ. ಹಾಗಾಗಿ ನೀವು ಇ ಡಿ ಎಸ್ನಲ್ಲಿ ಅಪ್ಲೈ ಮಾಡುವ ಅಪ್ಲೈ ಮಾಡುವಾಗ ಹದಿನೈದು ದಿನ ಮುಂಚಿತವಾಗಿ, ಹಬ್ಬ ಇನ್ನೂ ಹದಿನೈದು ದಿನ ಇದೆ ಅನ್ನುವ ಮುಂಚಿತವಾಗಿ ನಾವೇನು ಮಾಡಬೇಕು, ಇ ಡಿ ಎಸ್ನಲ್ಲಿ ಅಪ್ಲೈ ಮಾಡಬೇಕಾಗತ್ತೆ. ಓಕೆ, ಇವಿಷ್ಟನ್ನು ಮಾಡಿ ಕೆಳಗಡೆ ಒಂದು ಬಾಕ್ಸ್ ಇದೆಯಲ್ಲ, ಅಗ್ರಿ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಮೇಲ್ಗಡೆ ಕೊಟ್ಟಿರುವಂಥ ಮಾಹಿತಿ ಎಲ್ಲ ಸರಿಯಾಗಿದೆ ಅನ್ನುವಂಥದ್ದನ್ನು ಆ ಬಾಕ್ಸಲ್ಲಿ ಕ್ಲಿಕ್ ಮಾಡಿ ಕೆಳಗೆ ಸೇವ್ ಡ್ರಾಪ್ಟರು ಮಾಡ್ಬೋದು. ಸೇವ್ ಡ್ರಾಪ್ ಮಾಡಿದ್ರೆ ಸಬ್ಮಿಟ್ ಆಗಲ್ಲ. ಪಕ್ಕದಲ್ಲಿ ಸಬ್ಮಿಟ್ ಇದೆ, ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಅಪ್ಲಿಕೇಶನ್ ಸಬ್ಮಿಟ್ ಆಗುತ್ತೆ. ನಿಮ್ಮ ಡಿ ಡಿ ಒಗೆ ಏನಾಗುತ್ತೆ, ಇದು ಮಾಹಿತಿ ಹೋಗುತ್ತೆ, ಓ ಇವರಿಗೆ ಫೆಸ್ಟಿವಲ್ ಅಡ್ವಾನ್ಸ್ ಬೇಕಾಗಿದೆ ಅಂಥೇಳಿ ಫೆಸ್ಟಿವಲ್ ಅಡ್ವಾನ್ಸನ್ನು ಅವ್ರು ನಿಮಗೆ ಮಂಜೂರಿ ಮಾಡ್ತಾರೆ. ಓಕೆ, ನಾನು ಕೊಟ್ಟಿರುವಂಥ ಮಾಹಿತಿ ಸಂಪೂರ್ಣ ಆಗಿದೆ ಅನ್ಕೋತೀನಿ. Thank you, ಧನ್ಯವಾದಗಳು.